ನಾನು ಕೇಳ್ಕೊಳ್ಳೋದಿಷ್ಟೇ, ಈಗಾಗಲೇ ಎರಡು ವರ್ಷದಿಂದ ಈ ಜಿಲ್ಲೆ ಇರ್ತಕ್ಕಂಥ ಜಿಲ್ಲಾಧಿಕಾರಿಗಳು ಆದೇಶ ಮಾಡಿದ್ದಾರೆ, ಹೆಚ್ಚುವರಿ ಜಿಲ್ಲಾಧಿಕಾರಿಗಳು ಆದೇಶ ಮಾಡಿದ್ದಾರೆ, ಎ ಸಿ ಅವರು ಆದೇಶ ಮಾಡಿದ್ದಾರೆ. ಯಾವ ಆದೇಶಕ್ಕೂ ನಿಮ್ಮಲ್ಲಿರ್ತಕ್ಕಂಥ ತಹಸೀಲ್ದಾರ್ ಹೋಗ್ತಾ ಇಲ್ಲ. ಉದಾಹರಣೆಗೆ ಚಿತ್ರದುರ್ಗ ಜಿಲ್ಲಾ ಚಿತ್ರದುರ್ಗ ತಹಸೀಲ್ದಾರ್ಗೆ ನನ್ನ ಪ್ರಮಾಣ ಪತ್ರ, ನನ್ನ ಮಗಂದು, ನನ್ನ ಮಗಳದು, ಅವ್ರ ಸ್ಕೂಲ್ ಸರ್ಟಿಫಿಕೇಟಲ್ಲಿ ಕಾಡುಗೊಲ್ಲ ಅಂತ ಐತೆ. ಕಾಡುಗೊಲ್ಲ ಅಂತ ಇದ್ರೂ ಸಹ ಅಂಥ ಸರ್ಟಿಫಿಕೇಟ್ ಹಾಕಿ ನನಗೆ ಕಾಡುಗೊಲ್ಲ ಸರ್ಟಿಫಿಕೇಟ್ ಕೊಡ್ರಿ ಅಂತೇಳಿ ನಾನು ಅರ್ಜಿ ಕೊಟ್ಟರು ಸಮೇತ ಚಿತ್ರದುರ್ಗ ತಹಸೀಲ್ದಾರ್ ಅವರು ಅದನ್ನ ತಿರಸ್ಕಾರ ಮಾಡಿದ್ದಾರೆ. ಅವ್ರ ಮುಂದೆ ಮೂರ್ನಾಲ್ಕು ಸರಿ ಧರಣಿ ಮಾಡಿದ್ದೀನಿ. ಈಗ ನಮ್ಮ ಕೆಲವರೆಲ್ಲ ಮುಖಂಡರು ಹೇಳ್ತಾವ್ರೆ, ಚಳ್ಳಕೆರೆ ಕೊಟ್ಟರು, ಹೊಳಲ್ಕೆರೆ ಕೊಟ್ಟರು, ಹೊಸದುರ್ಗ ಕೊಟ್ಟರು ಅಂತ. ಒತ್ತಾಯ ಮಾಡಿದ್ಕೆ ಒಂದು ಎರಡು ಕೊಡ್ತಾರೆ, ಮತ್ತು ಅದೇ ರಾಗ ಅದೇ ಹಾಡು ಆಡ್ತಾರೆ. ಆದ್ರಿಂದ ದಯಮಾಡಿ ಎ ಸಿ ಸಾಹೇಬ್ರ ಗಮನಕ್ಕೆ ಏನು ಸರ್ಕಾರದ ಆದೇಶ ಇದೆ, ಸ್ಪಷ್ಟವಾಗಿ ನಾವೇ ಮಣಿವಣ್ಣ ಅಂತ ಕೂತು ಕೂತು ಆದೇಶ ಮಾಡಿಸ್ ಬಂದಿದ್ದೀವಿ. ಆ ಆದೇಶದ ಪ್ರಕಾರನ ಅವ್ರು ಕೊಡಬೇಕು. ಜೊತೆಗೆ ಶಾಲಾ ದಾಖಲಾತಿಗಳು ಕೊಡ್ರಿ ಅಂತ ಕೇಳ್ತಾವ್ರೆ ಅಂತ ಈ ಹೊಳಲ್ಕೆರೆ ಹೊಸದುರ್ಗದಲ್ಲಿ ಶಾಲಾ ದಾಖಲಾತಿಗಳು ಇರೋರು ಕೊಡ್ತಾರೆ. ಶಾಲಾ ದಾ ಶಾಲೆಗೆ ಹೋಗದಂತವ್ರು ಶಾಲಾ ದಾಖಲಾತಿ ಕೊಡಂದ್ರೆ ಅವ್ರು ಏನು ತಂದು ಕೊಡ್ತಾರೆ? ಅದಕ್ಕೆ ದಯಮಾಡಿ ಅಫಿಡವಿಟ್ಟು ಅವ್ರು ಅಫಿಡವಿಟ್ ಅಫಿಡವಿಟ್ ತಗೊಂಬ್ಲಿ, ಅವ್ರ ತಗೆ ಅವರು ಆ ಸ್ಥಳಕ್ಕೆ ಹೋಗ್ಲಿ, ಮಾಜರ್ ಮಾಡಲಿ, ಅಕ್ಕಪಕ್ಕದವ್ರನ್ನ ಕೇಳ್ರಿ, ಇವ್ರು ಕಾಡುಗೊಲ್ಲರು ಹೌದು ಅಂದರೆ ಅವ್ರಿಗೆ ಜಾತಿ ಪ್ರಮಾಣ ಕೊಡೋಂಥ ವ್ಯವಸ್ಥೆನೆ ನೀವು ಕಟ್ಟುನಿಟ್ಟಾಗಿ ದಯಮಾಡಿ ನಿರ್ದೇಶನ ನೀಡಬೇಕು. ನಾನು ಯಾಕೆ ಹಿಂಗೆ ಹೇಳ್ತಾ ಇದ್ದೀನಿ ಅಂದರೆ, ಈಗಾಗಲೇ ಕಾಡುಗೊಲ್ಲರ ಅಭಿವೃದ್ಧಿ ನಿಗಮದಿಂದ ಅರ್ಜಿ ಕಾಲ್ ಮಾಡಿದ್ದಾರೆ. ಅರ್ಜಿ ಕಾಲ್ ಮಾಡಿದ್ರೆ ಕಾಡುಗೊಲ್ಲರ ಪ್ರಮಾಣ ಪತ್ರಗಳು ಯಾರಿಗೂ ಕೊಟ್ಟಿಲ್ಲ. ಆ ಅರ್ಜಿ ಕರೆದಿರೋರು ಮೂವತ್ತೊಂದನೇ ತಾರೀಕಿಗೆ ಕೊನೆಯ ದಿನಾಂಕ ಅರ್ಜಿ ಹಾಕಕ್ಕೆ. ಅದು ಕೊನೆಯ ದಿನಾಂಕ ಅರ್ಜಿ ಹಾಕಕ್ಕಾಗಿರುವಾಗ ಆಗಿದ್ರೆ ನಾವು ಯಾರು ಅರ್ಜಿ ಹಾಕಕ್ಕೆ? ಯಾರಿಗೂ ಸರ್ಟಿಫಿಕೇಟ್ ಕೂಡ ಕೊಟ್ಟಿಲ್ಲ ಜಾತಿ ಪ್ರಮಾಣ ಪತ್ರ, ನೀವು ಅರ್ಜಿ ಹಾಕೋದಾದ್ರೂ ಹೇಗೆ? ಆದ್ರಿಂದ ದಯಮಾಡಿ ನೀವು ಅರ್ಜಿ ಒಂದು ಸ್ವೀಕರಿಸುವ ದಿನಾಂಕವನ್ನು ಒಂದು ತಿಂಗಳು ಆಗಸ್ಟ್ ಮೂವತ್ತೊಂದರಿಂದ ಸೆಪ್ಟೆಂಬರ್ ಅಥವಾ ಅಕ್ಟೋಬರ್ ಮುಂದಿನ ತಿಂಗಳು ಒಂದು ತಿಂಗಳು ಮುಂದೂಡ್ರಿ. ಅಲ್ಲೇ ತನಕ ನಮ್ಗೆ ಯಾರು ಅರ್ಜಿ ಹಾಕ್ತಾರೋ ಅವ್ರಿಗೆ ಜಾತಿ ಪ್ರಮಾಣ ಕೊಡ್ಸೋಂಥ ವ್ಯವಸ್ಥೆ ಮಾಡ್ರಿ. ಜೊತೆಗೆ ಈ ಒಂದು ಕಾಡುಗೊಲ್ಲರ ಅಭಿವೃದ್ಧಿ ನಿಗಮಕ್ಕೆ ಎಲ್ಲ ಅಭಿವೃದ್ಧಿ ನಿಗಮಕ್ಕೂ ಅಧ್ಯಕ್ಷರು ಮಾಡವ್ರೆ, ಕಾಡುಗೊಲ್ಲರ ಅಭಿವೃದ್ಧಿ ನಿಗಮಕ್ಕೆ ಅಧ್ಯಕ್ಷರು ಮಾಡಿಲ್ಲ, ಅದನ್ನು ಮಾಡೋಂಥ ಒಂದು ವ್ಯವಸ್ಥೆ ಆಗ್ಬೇಕು.
ಅದು ಕಾಡುಗೊಲ್ಲರಿಗೆ
ಕಾಡುಗೊಲ್ಲರನ್ನೇ ನೇಮಕ ಮಾಡಬೇಕು. ಅದಕ್ಕಿಂತ ಹೆಚ್ಚಾಗಿ ಎರಡು ಸಾವಿರದ ಹದಿನೆಂಟರಲ್ಲಿ ಕಾಡುಗೊಲ್ಲರನ್ನ ಜಾತಿ ಪಟ್ಟಿ ಸೇರಿಸಿ, ಹೌದು ಕರ್ನಾಟಕದಲ್ಲಿ ಕಾಡುಗೊಲ್ಲರು ಇದ್ದಾರೆ ಅಂದ್ರೆ ಸರ್ಕಾರದ ಸ್ಪಷ್ಟ ಆದೇಶ ಇರೋದ್ರಿಂದನ ಗೊಲ್ಲರಿಂದ ಕಾಡುಗೊಲ್ಲರಾಗಿರೋದು. ಈಗ ಗೊಲ್ಲರು ಅಲೆಮಾರಿ ಪಟ್ಟಿ ಒಳಗಿದ್ದಾರೆ, ಕಾಡುಗೊಲ್ಲರನ್ನ ಅಲೆಮಾರಿ ಪಟ್ಟಿ ಇನ್ನೂ ಸೇರಿಸಿಲ್ಲ. ಈ ಹಿಂದೆ ಶಾಶ್ವತ ಆಯೋಗದ ಅಧ್ಯಕ್ಷರಾದಂಥ ಇವರು ಜಯಪ್ರಕಾಶ್ ಹೆಗ್ಡೆ ಅವರು ಇಲ್ಲಿ ಬಂದಾಗ ಅವ್ರು ನಾವು ಕಾಡುಗೊಲ್ಲರು ಇಲ್ಲಿ ಸರ್ಟಿಫಿಕೇಟ್ ಕೊಡ್ರಿ ಅಂತ ಜಿಲ್ಲಾಧಿಕಾರಿಗಳ ಮುಖಾಂತರನೂ ಹೇಳಿದ್ರು. ಜೊತೆಗೆ ಕಾಡುಗೊಲ್ಲರನ್ನ ಪರಿಚಯ ಇದಕ್ಕೆ ಅಲೆಮಾರಿ ಪಟ್ಟಿ ಸೇರಿಸ್ತೀವಿ ಅಂತ ಹೇಳ್ಬಿಟ್ಟು ನಮ್ಗೆ ಆಶ್ವಾಸನೆ ಕೊಟ್ಟಾಗಿದ್ರು. ಅವ್ರ ಆಶ್ವಾಸನೆ ಪ್ರಕಾರ ಸರ್ಕಾರಕ್ಕೆ ವರದಿಯನ್ನು ಸಲ್ಲಿಸಿದ್ದಾರೆ ಶಾಶ್ವತ ಆಯೋಗದಿಂದ. ಅದನ್ನು ಸಮೇತ ಇಮಿಡಿಯೇಟ್ಲಿ ನಮಗೆ ಅಲೆಮಾರಿ ಪಟ್ಟಿ ಸೇರಿಸ್ಬೇಕಂತ ಹೇಳಿ ಈ ಮೂಲಕ ಒತ್ತಾಯ ಮಾಡ್ತಾ ಇದೀವಿ. ಸಾಹೇಬರು ಬಂದು ಭಾಳ ಒತ್ತಾಯ್ತು, ಮನವಿ ಓದ್ತೀನಿ.
ಜಯಮ್ಮ ಬಾಲರಾಜ್ ಅವರು ನೇತೃತ್ವದಲ್ಲಿದ್ದಾರೆ. ಜೊತೆಗೆ ನಮ್ಮ ಎಲ್ಲ ಹೊಳಲ್ಕೆರೆ, ಹೊಸದುರ್ಗ, ಹಿರಿಯೂರು, ಚಳ್ಳಕೆರೆ, ಪರಶುರಾಂಪುರ, ಚಿತ್ರದುರ್ಗ, ತುಮಕೂರವರು, ಚಿಕ್ಕನಾಯಕನಹಳ್ಳಿ ಎಲ್ಲ ನಮ್ಮ ಸಮಸ್ತ ತುಮಕೂರು, ಚಿತ್ರದುರ್ಗ ಜಿಲ್ಲೆ ಮತ್ತು ಅಕ್ಕಪಕ್ಕದ ಜಿಲ್ಲೆ ಎಲ್ಲ ಬಹುತೇಕ ನಮ್ಮ ಜ- ಪ- ಸಂಘ ಪದಾಧಿಕಾರಿಗಳು ಮತ್ತು ಮುಖಂಡರು ಆಗಮಿಸಿದ್ದಾರೆ. ಈಗ ಅವರೆಲ್ಲರ ಪರವಾಗಿ ನಮ್ಮ ಜಿಲ್ಲಾಡಳಿತ ಮನವಿ ಕೊಡ್ತಾ ಇದ್ದೀನಿ. ಸನ್ಮಾನ್ಯ ಸಿದ್ದರಾಮಯ್ಯನವರಿಗೆ, ಮಾನ್ಯ ಮುಖ್ಯಮಂತ್ರಿಗಳು, ಕರ್ನಾಟಕ ಸರ್ಕಾರ, ವಿಧಾನಸೌಧ, ಬೆಂಗಳೂರು, ಮಾನ್ಯ ಜಿಲ್ಲಾಧಿಕಾರಿಗಳು ಚಿತ್ರದುರ್ಗ ಇವರ ಮುಖಾಂತರ ಕರ್ನಾಟಕ ರಾಜ್ಯದ ಕಾಡುಗೊಲ್ಲರ ಕ್ಷೇಮಾಭಿವೃದ್ಧಿ ಸಂಘದ ಸಂಘದಿಂದ ಕಾಡುಗೊಲ್ಲ ಜನಾಂಗದ ವಿವಿಧ ಬೇಡಿಕೆಗಳನ್ನು ಈ- ಕೂಡಲೇ ಈಡೇರಿಸುವಂತೆ ಧರಣಿ ಧರಣಿ ಸತ್ಯಾಗ್ರಹದ ಮೂಲಕ ಸರ್ಕಾರಕ್ಕೆ ಮನವಿಯನ್ನು ಕೊಡ್ತಾ ಇದ್ದೀವಿ. ಈ ಮೇಲ್ಕಂಡ ವಿಷಯಕ್ಕೆ ಸಂಬಂಧಿಸಿದಂತೆ ಸುಮಾರು ಎರಡು ಮೂರು ದಶಕಗಳಿಂದ ಕರ್ನಾಟಕ ರಾಜ್ಯ ಕಾಡುಗೊಲ್ಲ ಜನಾಂಗವು ತಮ್ಮ ಅಸ್ಮಿತೆಗಾಗಿ, ಉಳಿವಿಗಾಗಿ, ತಮ್ಮ ಬದುಕಿಗಾಗಿ ಈ ಹಿಂದಿನ ಸರ್ಕಾರದ ವಿರುದ್ಧ ಅನೇಕ ವಿವಿಧ ರೀತಿಯ ಹೋರಾಟಗಳನ್ನು ಮಾಡುತ್ತಾ ಬಂದಿರುತ್ತದೆ. ಆದರೂ ಸಹ ಅಧಿಕಾರ ನಡೆಸಿದ ಬಹುತೇಕ ಸರ್ಕಾರಗಳು ಕಾಡುಗೊಲ್ಲರನ್ನು ಮತ ಬ್ಯಾಂಕುಗಳಾಗಿ ಮಾಡಿಕೊಂಡವೇ ವಿನಃ ಅವರ ಬದುಕನ್ನು ಕಟ್ಟಿಕೊಡುವಲ್ಲಿ ಸಂಪೂರ್ಣ ವಿಫಲರಾಗಿರುತ್ತಾರೆ. ಸಿದ್ದರಾಮಯ್ಯನವರ ಸರ್ಕಾರ ಕಾಡುಗೊಲ್ಲರಿಗೆ ಕುಲಶಾಸ್ತ್ರ ಅಧ್ಯಯನ ನಡೆಸಿ ಕಾಡುಗೊಲ್ಲರಿಗೆ ಅಸ್ಮಿತೆ ನೀಡಿ ಕಾಡುಗೊಲ್ಲರನ್ನು ಪರಿಶಿಷ್ಟ ಪಂಗಡಕ್ಕೆ ಸೇರ್ಪಡೆ ಮಾಡಬೇಕೆಂದು ಶಿಫಾರಸು ಮಾಡಿದ್ದು, ಸದಾರಿ ಸದರಿ ಶಿಫಾರಸುಗಳು ಕಾರ್ಯರೂಪಕ್ಕೆ ಬರದೆ ಅಧಿಕಾರಿಗಳ ನಿರ್ಲಕ್ಷ್ಯದಿಂದ ಸರಿಯಾಗಿ ಜಾರಿಯಾಗುತ್ತಿಲ್ಲ. ಸರ್ಕಾರದ ಆದೇಶವಿದ್ದರೂ ರಾಜ್ಯದ ಬಹುತೇಕ ತಹಸೀಲ್ದಾರರು ಕಾಡುಗೊಲ್ಲ ಜಾತಿ ಪ್ರಮಾಣ ಪತ್ರವನ್ನು ನೀಡದೆ ತಿರಸ್ಕರಿಸಿರುತ್ತಾರೆ. ಅಂತವರ ವಿರುದ್ಧ ಸೂಕ್ತ ಕಾನೂನು ಕ್ರಮ ಕೈಗೊಳ್ಳಬೇಕು. ಕಾಡುಗೊಲ್ಲರನ್ನು ಅವರ ಭವಿಷ್ಯದ ಹಿತದೃಷ್ಟಿಯಿಂದ ಕೂಡಲೇ ಅಲೆಮಾರಿ ಪಟ್ಟಿಗೆ ಸೇರ್ಪಡೆ ಮಾಡಬೇಕು. ಕಾಡುಗೊಲ್ಲ ಅಭಿವೃದ್ಧಿ ನಿಗಮಕ್ಕೆ ಇದುವರೆಗೂ ಅಧ್ಯಕ್ಷರ ನೇಮಕ ಮಾಡದೇ ಇರುವುದು ದುರದೃಷ್ಟಕರ ಬೆಳವಣಿಗೆಯಾಗಿದೆ. ಈ ಕೂಡಲೇ ಕಾಡುಗೊಲ್ಲರನ್ನು ನಿಗಮದ ಅಧ್ಯಕ್ಷರನ್ನಾಗಿ ನೇಮಕ ಮಾಡಬೇಕು. ಕಾಡುಗೊಲ್ಲ ಅಭಿವೃದ್ಧಿ ನಿಗಮದಿಂದ ಫಲಾನುಭವಿಗಳ ಅರ್ಜಿಯನ್ನು ಆಹ್ವಾನಿಸಿದ್ದು ಜಾತಿ ಪ್ರಮಾಣ ಪತ್ರ ನೀಡದಿರುವುದರಿಂದ ಜಾತಿ ಪ್ರಮಾಣ ಪತ್ರಗಳನ್ನು ವಿತರಿಸಿದ ನಂತರ ಅರ್ಜಿ ಸ್ವೀಕರಿಸುವ ಅಂತಿಮ ದಿನಾಂಕವನ್ನು ನಿಗದಿ ಮಾಡಬೇಕು. ಕಾಡುಗೊಲ್ಲರನ್ನು ಪರಿಶಿಷ್ಟ ಪಂಗಡಕ್ಕೆ ಸೇರಿಸುವ ಶಿಫಾರಸು ರಾಜ್ಯ ಸರ್ಕಾರಕ್ಕೆ ಮರಳಿ ಬಂದಿದ್ದು, ಸರ್ಕಾರ ಕೂಡಲೇ ಅದನ್ನು ಪರಿಶೀಲಿಸಿ ತನ್ನ ಸಚಿವ ಸಂಪುಟದಲ್ಲಿ ಅನುಮೋದಿಸಿ ಕೂಡಲೇ ಕೇಂದ್ರ ಸರ್ಕಾರಕ್ಕೆ ಅತಿ ತುರ್ತಾಗಿ ಶಿಫಾರಸು ಮಾಡಬೇಕು. ಕಾಡುಗೊಲ್ಲರನ್ನು ಎಸ್ ಟಿ ಪಟ್ಟಿಗೆ ಸೇರ್ಪಡೆಯಾಗುವವರೆಗೂ ಪ್ರವರ್ಗ ಒಂದರ ಮೀಸಲಾತಿಯನ್ನು ಮುಂದುವರಿಸಲು ಸ್ಪಷ್ಟ ಆದೇಶ ಮಾಡಬೇಕು. ಸರ್, ಈ ಆದೇಶ ನಾನು ಯಾಕೆ ಹೇಳ್ತಂದ್ರೆ, ತಾಲೂಕ್ ಪಂಚಾಯತಿ, ಜಿಲ್ಲಾ ಪಂಚಾಯತಿ ಚುನಾವಣೆ ಬಂದಾಗ ಕಾಡುಗೊಲ್ಲರು ವರ್ಗ ಒಂದ್ರಾಗಿದ್ದೀರೋ ಅಥವಾ ಗೊಲ್ರು ಕಾಡುಗೊಲ್ರು ಅಂತ ಸಂದಿಗ್ಧ ಪರಿಸ್ಥಿತಿ ಉಂಟಾಗುತ್ತೆ. ಅದಕ್ಕೆ ಹೊಸ ಮೀಸಲಾತಿ ಬರೋ ತನಕ ಈ ಹಿಂದೆ ಏನಿತ್ತು ಆ ಆದೇಶನ ಕೊಡ್ಬೇಕು. ಯಾಕಂದ್ರೆ ಗೊಂದಲ ಉಂಟಾಗ್ಬಿಡುತ್ತೆ. ಹ್ಮ್ ಅದ್ ಅದನ್ನೇ ಪ್ರವರ್ಗ ಒಂದರ ಮೀಸಲಾತಿ ಮುಂದುವರಿಸಬೇಕಂತ ಹೇಳಿ. ಅಲೆಮಾರಿ ಅರೆ ಅಲೆಮಾರಿ ವಸತಿ ಯೋಜನೆಯಡಿ ನೀಡುವ ಹಣದ ಮೊತ್ತವನ್ನು ಒಂದು ಲಕ್ಷದ ಇಪ್ಪತ್ತು ಸಾವಿರದಿಂದ ಐದು ಲಕ್ಷದವರೆಗೆ ಹೆಚ್ಚಿಸಬೇಕು. ಕಾಡ್ ಅಲೆಮಾರಿಗಳಿಗೆ ಮಾತ್ರ ಒಂದು ಲಕ್ಷದ ಇಪ್ಪತ್ತು ಸಾವಿರ ಮನೆಯಂತೆ, ಉಳಿದವ್ರಿಗೆಲ್ಲ ಐದು ಲಕ್ಷ ಮನೆ ಕೊಡ್ತಾರೆ. ಒಂದ್ ಲಕ್ಷದ ಇಪ್ಪತ್ತು ಸಾವಿರ ಬೇಸ್ಮೆಂಟ್ ಹಾಕಕ್ಕಾಗಲ್ಲ, ಸರ್ಕಾರ ದುಡ್ಡು ವೇಸ್ಟ್ ಆಗುತ್ತೆ. ಬೇಸ್ಮೆಂಟ್ ಹಾಕಿ ಒಂದ್ ಕಣ್ ತಗೊಂಡು ಎರಡನೇ ಕಣ್ ತಗೊಂಬಲ್ಲ ಕ್ಲೋಸ್ ಮಾಡ್ತಾರೆ.
ನಮಗೂ ಕೊಡ್ರೆ ಇಲ್ಲ.
ಕಾಡುಗೊಲ್ಲರ ಹಟ್ಟಿಗಳಿಗೆ ಮೂಲಭೂತ ಸೌಕರ್ಯವನ್ನು ಒದಗಿಸುವುದು, ಜೊತೆಗೆ ಸರ್ಕಾರದ ವತಿಯಿಂದ ಮೂಢನಂಬಿಕೆಗಳ ಬಗ್ಗೆ ಸರ್ಕಾರದ ವತಿಯಿಂದ ಮೂಢನಂಬಿಕೆಗಳ ಬಗ್ಗೆ ಜಾಗೃತಿ ಶಿಬಿರಗಳ ಮೂಲಕ ಜಾಗೃತಿ ಮೂಡಿಸಬೇಕು. ಯಾಕಂದ್ರೆ ನೀವು ಹೋಗ್ತೀರಾ, ಹೇಳಲ್ಲ ಕೇಳಲ್ಲ, ಅವ್ರ ಮೇಲೆ ಕ್ರಿಮಿನಲ್ ಕೇಸ್ ಹಾಕ್ತೀರಾ, ಸಿವಿಲ್ ಕೇಸ್ ಹಾಕ್ತೀವಿ, ಹಂಗ್ ಮಾಡ್ತೀವಿ ಹಿಂಗ್ ಮಾಡ್ತೀವಿ ಅಂತ ಎಲ್ಲ ಎದುರಿಸಿ ಅವ್ರನ್ನೆಲ್ಲ ಇದನ್ ಮಾಡ್ತೀರಾ. ಅದನ್ನ ಬಿಟ್ಟು ನಿಮ್ ಸರ್ಕಾರದಿಂದ ಜಾಗೃತಿ ಮೂಡಿಸ್ರಿ. ಹೊರಗಿರೋ ತಪ್ಪು, ಹಾವು ಕಡಿತೇವೆ, ಚೇಳು ಕಡಿತೇವೆ, ಚಳಿ ಆಗುತ್ತೆ, ಮಕ್ಳಿಗೆ ತೊಂದರೆ ಆಗುತ್ತೆ, ಮಗುಗೆ ತೊಂದರೆ ಆಗುತ್ತೆ, ನಿಮಗೆ ತೊಂದರೆ ಆಗುತ್ತೆ. ಈ ಒಂದು ಅವೇರ್ನೆಸ್ ಕಾರ್ಯ, ಈ ಒಂದು ಜಾಗೃತಿ ಕಾರ್ಯಕ್ರಮವನ್ನು ಸರ್ಕಾರದ ವತಿಯಿಂದ ಮೂಡಿಸ್ಬೇಕು. ಅದನ್ನ ಬಿಟ್ಟು ಹಟ್ಟಿಗೆ ಹೋಗ್ಬಿಟ್ಟು ಜನರ ಮೇಲೆ ಅವ್ರ ಮೇಲೆ ಕೇಸ್ ಹಾಕಿ ದಬ್ಬಾಳಿಕೆ ಮೇಲೆ ಗಲಾಟೆ ಮಾಡಿ ನಮ್ಮ ನಂಬಿಕೆಗಳವು, ನಮ್ಮ ನಂಬಿಕೆಗಳನ್ನ ನಂಬಿಕೆ ಬಂದಂತ ಜನಗಳು, ಅವು ಬುಡಕಟ್ಟು ಜನಗಳು, ಅವನ್ನ ಕ್ರಮೇಣ ನಿಧಾನವಾಗಿ ಒಂದೊಂದೇ ಒಂದೊಂದೇ ಬಿಡುವತ್ತ ತಾವು ಜಾಗೃತಿ ಮೂಡಿಸಿದ್ರೆ ಅವೆಲ್ಲ ಕಡಿಮೆ ಆಗ್ತಾವಂತ ಈ ಸಂದರ್ಭದಲ್ಲಿ ಹೇಳ್ತಾ ಈ ಮನವಿಯನ್ನು ಗೌರವಾನ್ವಿತ ಎ ಸಿ ಸಾಹೇಬರಿಗೆ ಮನವಿಯನ್ನು ಕೊಡ್ತಾ ಇದೀವಿ.
ಕಂದಾಯ ಗ್ರಾಮಗಳ ಮಾಡ್ಬೇಕಂತ ಹೇಳ ಪಟ್ಟಿ ಹಟ್ಟಿಗಳ ಹ್ಮ್ ಕಂದಾಯ ಗ್ರಾಮಗಳು.
ಆಮೇಲೆ ಜೊತೆಗೆ ಈಗ ವಾಸಿಸುವವನೇ ಮನೆ ಒಡೆಯ ಅಂತ ಐತೆ, ಆ ಅದನ್ನ ಅಚ್ಚುಕಟ್ಟಾಗಿ ಅದನ್ನ ಕಾರ್ಯರೂಪಕ್ಕೆ ತರಬೇಕು.
ಕಂದಾಯ.
ಕಂದಾಯ ಗ್ರಾಮಗಳ ಜಿಲ್ಲಾಧಿಕಾರಿಗಳು ಏನ್ ಮಾಡ್ತಾರೋ ಗೊತ್ತಿಲ್ಲ, ಮಾಡ್ತೀವಿ ಮಾಡ್ತೀವಿ ಅಂತ ಹೇಳಿದ್ರೆ ಅದನ್ನು ಪ್ರಾಮಾಣಿಕವಾಗಿ ಜಿಲ್ಲಾಧಿಕಾರಿ ಕಂದಾಯ ಗ್ರಾಮಗಳು ಮಾಡೋಕಂತ ಪ್ರಾಮಾಣಿಕ ಪ್ರಯತ್ನ ಪಡ್ಬೇಕಂತ ಎ ಸಿ ಸಾಹೇಬ್ರಲ್ಲಿ ನಾವು ಈ ಒಂದು ಧರಣಿ ಸತ್ಯಾಗ್ರಹದ ಪರವಾಗಿ ನಾವು ಒತ್ತಾಯ ಮಾಡ್ತಾ ಇದೀವಿ.
ನಿಗಮದ್ದು ಈಗ ಮೂವತ್ತು ತಾರೀಕು ಮುಗಿಯುತ್ತೆ. ಆದಷ್ಟು ಬೇಗ ಪ್ರೊಸೆಸಿಂಗ್ ಮಾಡಿ ಕಾಡುಗಳ ಸರ್ಟಿಫಿಕೇಟ್ ಕೊಡ್ಲಿಕ್ಕೆ ಎಲ್ಲ ತಾಲೂಕುಗಳಲ್ಲಿ ಆರ್ಡರ್ ತರುವಂತ ಕೆಲಸ ಮಾಡ್ಬೇಕು ಸರ್, ದಯವಿಟ್ಟು.
ಹಾ,
ಯಾಕೆ
ಆಗ್ಲೇ ತಾವು
ದಯ ದಯ ಮಾತಾಡಿ.
ಬಡವ ತುಂಬಾ ಜನ ಇದ್ದಾರೆ.
ಜಿಲ್ಲಾಧಿಕಾರಿಗಳಿಗೆ ಮಾತಾಡಿದ್ವಿ ಸರ್ ಆಗ್ಲೇ ಬಂದಾಗ.
ಈಗ ಆಲ್ರೆಡಿ ಈಗ ನೀವು ಬಂದು ಜಿಲ್ಲಾಧಿಕಾರಿಗಳಲ್ಲಿ ಮನವಿ ಮಾಡ್ಕೊಂಡಾಗ ಸಾಹೇಬರು ಹೇಳಿದ್ದಾರೆ, ಇಮಿಡಿಯೇಟ್ ಆಗಿ ನೆಕ್ಸ್ಟ್ ವೀಕ್ ಅಲ್ಲಿ ಒಂದು ಮೀಟಿಂಗ್.